ಇದು ಫೋಟೋ ತೋರಿಸಿದ್ದಾರೆ ಅಂತಿದ್ದೆ ನಾನು. ಇವ್ರು ಯಾರು ಕಂಪ್ನಿಯವರು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಫೋಟೋ ತೋರಿಸ್ಬಿಟ್ಟು ಕ್ಯಾಟ್ಲಾಗ್ ಯೂಸ್ ಮಾಡಿ ನಮಗೆ ತೋರಿಸ್ಬಿಟ್ಟು ಮೋಸ ಮಾಡ್ತಾರೆ ಅನ್ಕೊಂಡಿದ್ದೆ. ಇದು ಪ್ರ ಇದು ಇದೇನು ನಾನು ಫೋಟೋ ನೋಡ್ತಾ ಇದ್ದೀನಿ, ನಾನು ತೆಂಗಿನ ಮರದಲ್ಲಿ ನೋಡ್ತಾ ಇದ್ದೀನಿ ಅದನ್ನು. ಇಲ್ಲಿ ಒಂದು ಇಲ್ಲ, ಯಾವುದೂ ಇಲ್ಲ ಇಲ್ಲಿ. ಈಗ ನಾನು COCOMAX ಹಾಕಿದ ನಂತರ COCOMAX ಹಾಕಿದೆ, ಇದು ಎರಡನೇ ಬಾರಿ ಹಾಕಿದ್ದೀನಿ, ಮೂ ಈಗ ಮೂರನೇ ಬಾರಿ ಹಾಕ್ಬೇಕೀಗ. ಈಗ ಹಾಕ್ಬೇಕಾದ್ರೆ ಮೂರನೇ ಬಾರಿ ಆ ರೀತಿ ಬರ್ತದೆ. ಬರೀ ಎರಡೇ ತಿಂಗಳಿಗೆ ಆ ರೀತಿ ಬಂದಿದೆ ನನಗೆ ರಿಸಲ್ಟ್. ನೋಡಿ ಸರ್, ಹಿಂಗ್ ಬಂದ್ಬಿಟ್ಟಿತ್ತು. ಈಗ ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಬ್ಲ್ಯಾಕ್ ನೋಡಿ ಸರ್, ಇದು ಇದೆಲ್ಲ ಈಗ ಬಂದ್ಬಿಟ್ಟಿತ್ತು ನೋಡಿ. ಈ COCOMAX ಇದು ತ್ರೀ ಟೈಮ್ಸ್ ಕಂಪ್ಲೀಟ್ ಆಯ್ತು ನೋಡಿ ಸರ್, ತ್ರೀ ಟೈಮ್ಸು. ಮತ್ತೆ ಇದು ಡೆವಲಪ್ ಇರಲಿಲ್ಲ, ಡೆವಲಪ್ ಇರಲಿಲ್ಲ, ಇಷ್ಟೇ ಇಷ್ಟು ಹೋಗ್ತಾನೆ ಇತ್ತು, ಎಲ್ಲ ಮುರಿದೋಗ್ತಾ ಇತ್ತು. ಇಲ್ಲಿ ಇದೇ ಇದೇ ಉದಾಹರಣೆ, COCOMAX ಹಾಕಿದ ನಂತರ ಈ ರೀತಿ ಬಂದಿದೆ. ನಾನು ಚೆಲುವರಾಜ್ ಅಂತೇಳಿ ಇಲ್ಲಿ ಕರೆಯುವಂಥದ್ದು ಊರಿನಲ್ಲೆಲ್ಲ ಲಂಕೇಶ್ ಗೌಡ ಅಂತ ಕರೀತಾರೆ. ಎಲ್ಲ ತೆಂಗಿನ ಗಿಡ ಸುಮಾರು ಒಂದು ಐವತ್ತು ತೆಂಗಿನ ಗಿಡ ಇದೆ ನನ್ನ ಹತ್ರ. ತೆಂಗಿನ ಮರ ಇದೆ, ಮತ್ತು ಪಪ್ಪಾಯ ಹಾಕಿದ್ದೀನಿ, ಬಾಳೆ ಹಾಕಿದ್ದೀನಿ, ನಿಂಬೆ ಇದೆ, ಮತ್ತು ಎಲ್ಲ ಮಲ್ಟಿ ಫ್ರೂಟ್ಸ್ ಇದೆ. ಬಟ್ ತೆಂಗಿನ ಗಿಡ ಬಂದು ನನಗೆ ಹರಳು ಉದುರೋಗ್ತಾ ಇತ್ತು. ಮತ್ತು ಫಸ್ಟ್ ಫಸ್ಟ್ ಎಲ್ಲ ಒಂದೂ ಕೂಡ ನಿಲ್ಲಿಲ್ಲ. ಆ ತೆಂಗಿನ ಮರದಲ್ಲಿ ನೋಡ್ಬೋದು ನೀವು, ಒಂದೂ ಕೂಡ ಹರಳು ನಿಲ್ಲಿಲ್ಲ. ಆವಾಗ ನಾನು ಸುಮ್ಮನೆ ಫೋನ್ ನೋಡ್ತಾ ಕುಳ್ತಿರ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ A P K S Organics ಅಂತ ಬಂತು. ಅದರಲ್ಲಿ ಅಡ್ವಾಂಟೇಜ್ ಕೊಡ್ತಾಯಿದ್ರು. ಬಟ್ ನಾನು ಅದು ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ಇದು ಗ್ಯಾರಂಟಿನಾ ಅಥವಾ ಫೇಕಾ, ನಾವು ಮೋಸ ಹೋಗ್ಬೋದಾ ಅಂತ ಕೇಳಿದಕ್ಕೆ, ಇಲ್ಲ ಸರ್ ಗ್ಯಾರಂಟಿ, ಒಂದ್ಸಲ ಉಪಯೋಗಿಸಿ ನೀವೇ ಹೇಳ್ತೀರಿ ಅಂದರು. ನಾನು ಮೊದಲು ನಲವತ್ತು ಗಿಡಕ್ಕೆ ನಾಲ್ಕು ಲೀಟ್ರು ಇದು COCOMAX ಅಂತ ಅಂತ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡೆ ಪೋಸ್ಟ್ ಆಫೀಸಲ್ಲಿ. ಪೋಸ್ಟ್ ಆಫೀಸಿಗೆ ಬಂದ ನಂತರ ನಾನು ಅಮೌಂಟ್ ಕಟ್ಬಿಟ್ಟು ರಿಲೀಸ್ ಮಾಡಿಸ್ಕೊಂಡೆ ಇದನ್ನು. ಮತ್ತು ಅವರು ಕಾಂಟ್ಯಾಕ್ಟ್ ಮಾಡಿದೆ ಫೋನ್ನಲ್ಲಿ, ಅವರು ಹೇಳಿದ್ರು ಹತ್ತು ಲೀಟ್ರು ವಾಟರ್ಗೆ ಒಂದು ಲೀಟ್ರು ಒಂದು ಲೀಟ್ರು COCOMAX ಹಾಕ್ಬಿಟ್ಟು ಗಿಡದ ಸುತ್ತ ಒಂದು ಲೀಟ್ರನ್ನ ನೀವು ಹಾಕ್ಬೇಕು ಅಂತ ಅಂದ್ಬಿಟ್ಟು ಮತ್ತೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು, ಯಾವ ರೀತಿನಲ್ಲಿ ನಾವು ಗಿಡದ ಸುತ್ತ ಹಾಕ್ಬೇಕು, ಅಪ್ಲೈ ಮಾಡ್ಬೇಕು ಇದನ್ನ ಅಂತ ಅಂದ್ಬಿಟ್ಟು. ಆ ರೀತಿ ಮೊದಲನೇ ತಿಂಗಳು ಒಂದು ಗಿಡಕ್ಕೆ ನೂರು ಮಿಲಿ ಹಂಡ್ರೆಡ್ ಎಮ್ ಎಲ್ ಕೊಕೊಮ್ಯಾಕ್ಸನ್ನ ಒಂದು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕಿದೆ. ಆ ನಂತರ ಎರಡನೇ ತಿಂಗಳು ಎರಡನೇ ತಿಂಗಳು ಮತ್ತು ಮೂರನೇ ತಿಂಗಳು ಹಂಡ್ರೆಡ್ ಹಂಡ್ರೆಡ್ ಎಮ್ ಎಲ್ ಹಾಕ್ತಾ ಬಂದೆ. ಆ ನೋಡ್ತಾ ಇರ್ಬೋದು, ಇಲ್ಲಿ ಒಂದೇ ಒಂದು ಹರಳಿಲ್ಲ, ಒಂದೇ ಒಂದು ಹರಳಿಲ್ಲ. ಮೊದಲು ಬಿಟ್ಟಂತಹದ್ದು ಫಲ ಎಲ್ಲ ಇವು. ಈ COCOMAX ಯೂಸ್ ಮಾಡಿದ ನಂತರ ನಾನೇ ಪ್ರತ್ಯಕ್ಷ ಸಾಕ್ಷಿ. ಆ COCOMAX ಯೂಸ್ ಮಾಡಿದ ನಂತರ ಇದೆಲ್ಲ ಈ ರೀತಿ ಆ ಬಂದಿದೆ ನಮಗೆ ತೆಂಗು ಇಳುವರಿ ಬರ್ತಾ ಇದೆ. ಮತ್ತೆ ಹರಳೆಲ್ಲ ಉದುರೋಗೋದ್ ನಿಲ್ ನಿಲ್ತು, ಅದ್ರ ಜೊತೆಗೆ ಎಲ್ಲ ಯೆಲ್ಲೋ ಕಲರ್ ಇತ್ತು ಇದು ಗರಿಗಳೆಲ್ಲ, ಈ ಗರಿಗಳೆಲ್ಲ ಯೆಲ್ಲೋ ಕಲರ್ ಇತ್ತು. ಈಗ ಅದೆಲ್ಲ ಗ್ರೀನ್ ಕಲರ್ ಬಂದಿದೆ.
ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿನೇ ನಾನು. ನಾನು ಇದನ್ನ ತಗೋಬೇಕಾದ್ರೆ ಎಲ್ಲಿ ಫೇಕಾ, ನಾನು ಎಲ್ಲಿ ಎಡವುತ್ತಾ ಇದ್ದೀನೋ, ಸುಮ್ಮನೆ ಹಣ ಕಳ್ಕೊತೀನೋ ಅಂತಿದ್ದೆ. ಇಲ್ಲ, ಹಣ ಕಳ್ಕೊಳ್ಳಿಲ್ಲ, ನನ್ಗೆ ಹಣ ವಾಪಸ್ ಬಂದಿದೆ, ನನಗೆ ನನಗೆ ಕೊಟ್ಟಿದ್ದಾರೆ ಹಣನ. ಹಾಗೆ ಈ COCOMAX ಆ ಒಳ್ಳೆ ಇಳುವರಿ ಕೊಡ್ತಾ ಇದೆ, ಒಳ್ಳೆ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿನೇ ನಾನು. ಇದಕ್ಕೆ ನನ್ನ ತೋಟನೇ ಸಾಕ್ಷಿ. ಇದಕ್ಕೆ ಯಾರು ಬೇಕಾದ್ರೂ ನೀವು ನಮ್ಮ ಮೈಸೂರು ಭಾಗದಲ್ಲಿರುವಂತ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಚೋಳೆನಹಳ್ಳಿ ಅಂತ ನಮ್ಮ ಗ್ರಾಮದ ಹೆಸರು. ಈ A P K S Organics ನೀವು ಫೇಸ್ಬುಕ್ ಅಲ್ಲಿ ಬೇರೆ ಕಡೆ ಎಲ್ಲ ನೋಡ್ತಾ ಇರ್ಬೋದು. ಬಟ್ ಇದು ಕಂಪನಿಯವ್ರು ಹೇಳ್ತಾ ಇಲ್ಲ, ನಾನೊಬ್ಬ ರೈತನಾಗಿ ನಾನು ಹೇಳ್ತಾ ಇದ್ದೀನಿ. ಇದನ್ನ ಯೂಸ್ ಮಾಡ್ಬೋದು, ನನ್ನ ತೋಟಕ್ಕೆ ಬರ್ಬೋದು, ನೀವು ನೋಡ್ಬೋದು, ನನ್ನ ತೋಟದಲ್ಲಿ ಪ್ರತ್ಯಕ್ಷವಾಗಿ ನೋಡ್ಬೋದು. ಗ್ರೌತ್ ಮತ್ತೆ ಕಾಯಿ ಒಳಗಡೆ ಎಲ್ಲ ನಾನು ಮೊನ್ನೆ ಎಳ್ನೀರ ಎಳ್ನೀರ್ ಕಿತ್ತಿರ್ಲಿಲ್ಲ, ಕಿತ್ಬಿಟ್ಟು ಕುಡ್ದು ನೋಡಿದ್ಕೆಲ್ಲ ಒಳ್ಳೆ ಈಡ್ ಬರ್ತಾ ಇದೆ, ಒಳ್ಳೆ ಡೆವಲಪ್ ಆಗಿದೆ, ಗ್ರೌತ್ ಇದೆ. ಹಾಗಾಗಿ ಈ ಪ್ರಾಡಕ್ಟ್ ನಿಜಕ್ಕೂ ನಿಜಕ್ಕೂ ನಾನು ನನ್ನ ಫೇಸ್ಬುಕ್ಗೆ thanks ಹೇಳ್ಬೇಕು ಫಸ್ಟ್. ನಾನು ಫೇಸ್ಬುಕ್ ಅಬ್ಸರ್ವ್ ಮಾಡೋದಕ್ಕೆ ನನ್ನ ಫೋನ್ಗೆ ನಾನು thanks ಹೇಳ್ಕೋಬೇಕು. ಇದು ಒಳ್ಳೆ Organic Organic. ಆ ನಂತರ ಇದಾದ ನಂತರ ನನಗೆ ಮತ್ತೆ ಇದು ನಾಲ್ಕನೇ ಬಾರಿ ಅವ್ರು ಹೇಳಿದ್ದಾರೆ ಹಂಡ್ರೆಡ್ ಎಮ್ ಎಲ್ ಸ್ಟಾಪ್ ಮಾಡಿ seventy five M L or fifty M L, ಎಪ್ಪತ್ತೈದು ಎಮ್ ಎಲ್ ಕೊಡಿ, ಕಡಿಮೆ ಮಾಡ್ತಾ ಬನ್ನಿ ಇನ್ನ ಸ್ವಲ್ಪ ಅಂತ ಅಂದ್ಬಿಟ್ಟು. ಈಗ ನಾ ಮೂವತ್ತನೇ ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಕೊಡ್ತಾ ಇದ್ದೀನಿ ನಾನು. ಮೂವತ್ತನೇ ನಾಳೆ ಮೂವತ್ತನೇ ತಾರೀಕು ನಾನು ಕೊಡ್ಬೇಕು, ಮತ್ತೆ ಈಗ ಎಪ್ಪತ್ತೈದು ಎಮ್ ಎಲ್ ಕೊಡಬೇಕು. ಒಂದು ಎರಡನೇದು ಈ ಬಾಳೆ ಇದೆ, ಪಪ್ಪಾಯ ಇದೆ, ಇದಕ್ಕೆಲ್ಲ ನಾನು ಕೇಳಿದ್ದೆ ಅವ್ರನ್ನ. ಕೇಳಿದಾಗ ಅವರು ಹೇಳಿದ್ರು ಬೇರೆ ನಾಲ್ಕು ಪ್ರಾಡಕ್ಟ್ ಇದೆ ಸರ್ ನಮ್ದು ಯೂಸ್ ಮಾಡಿ ಅಂತ. ಅದನ್ನ ನಿಂಬೆ ವಿಡಿಯೋ ತೋರಿಸ್ತೀನಿ ನೋಡಿ. ಈ ತೆಂಗಿನ ಗಿಡಕ್ಕೆ ನಾನು ಮೊದಲನೇ ಸಲ ಹಾಕಿದ್ದೆ, ಇದು ಎರಡನೇ ಸಲ ಹಾಕಿದ್ದೀನಿ ಲಾಸ್ಟ್ ಮಂತು. ಇನ್ನ ಮೂರನೇ ಸಲ ಹಾಕ್ಬೇಕು. ನೋಡಿ ಇಲ್ಲಿ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ ಸರ್, ಒಂದು ಇಲ್ಲ, ಇಲ್ಲಿ ಒಂದು ಇಲ್ಲ, ಯಾವುದು ಇಲ್ಲ ಇಲ್ಲಿ. ಈಗ ನಾನು COCOMAX ಹಾಕಿದ ನಂತರ ನೋಡಿ ಸರ್, ಅಲ್ಲಿ COCOMAX ಹಾಕಿದೆ, ಇದು ಎರಡನೇ ಬಾರಿ ಹಾಕಿದ್ದೀನಿ. ಮೂ ಈಗ ಮೂರನೇ ಬಾರಿ ಹಾಕ್ಬೇಕೀಗ. ಈಗ ಹಾಕ್ಬೇಕಾದ್ರೆ ಮೂರನೇ ಬಾರಿ ಆ ರೀತಿ ಬರ್ತದೆ. ಬರೀ ಎರಡೇ ತಿಂಗಳಿಗೆ ಆ ರೀತಿ ಬಂದಿದೆ ನನಗೆ ರಿಸಲ್ಟ್. ಮತ್ತೆ ನಮ್ಮ ವಕೀಲರು ಬಿ ಎಸ್ ನಾಗರಾಜ್ ಅಂತ ಅವರು ಕೂಡ ಈ ಸಲ ಫಸ್ಟ್ ಬುಕ್ ಮಾಡಿದ್ದಾರೆ. ಯಾಕೆಂದ್ರೆ ಅವರು ನನ್ನನ್ನ ನೋಡ್ಬಿಟ್ಟು ಪ್ರತ್ಯಕ್ಷವಾಗಿ ನೋಡ್ಬಿಟ್ಟೆ ಅವ್ರು ಬುಕ್ ಮಾಡಿರೋದು, ಬುಕ್ ಮಾಡಿದ್ದಾರೆ, ತರಿಸ್ಕೊಂಡಿದ್ದಾರೆ. ಎಸ್ಟರ್ಡೇ ಏಟ್ ಲೀಟರ್ಸ್ ಬಂದಿದೆ ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಇದೆ. ಹಾಗಾಗಿ ಇದೆಲ್ಲ ನಾನು ಪ್ರತ್ಯಕ್ಷವಾದ ಸಾಕ್ಷಿ, ಒಳ್ಳೆ ರಿಸಲ್ಟ್. ಈ COCOMAX ಯೂಸ್ ಮಾಡಿದ್ಮೇಲೆ ನೋಡಿ ಸರ್, ಅಲ್ಲಿ ಮೇಲೆ ಇದೇ ಪ್ರತ್ಯಕ್ಷ ಸಾಕ್ಷಿ. ಇದರಲ್ಲಿ ಯಾರೋ ಕಂಪ್ನಿಯವರು ಅಡ್ವರ್ಟೈಸ್ಮೆಂಟ್ ಮಾಡ್ತಾವ್ರೆ, ಅದು ಯಾವುದೂ ಇಲ್ಲ. ಬೇಕಿದ್ರೆ ನೇರವಾಗಿ ಬರ್ಬೋದು ನಮ್ಮ ತೋಟಕ್ಕೆ, ನೇರವಾಗಿ ಬರ್ಬೋದು, ನೇರವಾಗಿ ನೋಡ್ಬೋದು. ಈಗ ಅದು COCOMAX ಯೂಸ್ ಮಾಡಿದ್ಮೇಲೆ ಪ್ರತ್ಯಕ್ಷವಾಗಿ ಒಂದೇ ಒಂದು ಹರಳನ್ನ ಈ ರೀತಿ ಬೀಳ್ತಾ ಇತ್ತು ಸರ್. ತ್ರೀ ಟೈಮ್ಸ್ ಕಂಪ್ಲೀಟ್ ಆದ ನಂತರ ಒಂದು ಕೂಡ ಹರಳನ್ನ ಬಿಟ್ಕೊಡ್ತಾ ಇಲ್ಲ. ಈ ರೀತಿ ಹೋಗ್ಬಿಡ್ತಾ ಇತ್ತು, ಸಣ್ಣದ್ರಲ್ಲೇ ಬಿದ್ದೋಗ್ತಾ ಇತ್ತಿದ್ದೆಲ್ಲ. ಹಾಗಾಗಿ ಯಾವುದು ಬೀಳ್ತಾ ಇಲ್ಲ, ಈಗ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ನಾನು ಯೂಸ್ ಮಾಡ್ತೀನಿ. A P K S ಕಂಪನಿಯವ್ರು ಬೇಡ ಅಂದ್ರೂ ಕೂಡ ನಾನು ತರಿಸ್ಕೊಂಡು ಯೂಸ್ ಮಾಡ್ತೀನಿ ಸರ್, ಅಷ್ಟು ರಿಸಲ್ಟ್ ಬರ್ತಾ ಇದೆ ಸರ್. ತ್ರೀ ಟೈಮ್ಸ್ ಕಂಪ್ಲೀಟ್ ಆಗಿದೆ ಇದು.
ನೋಡಿ ಸರ್, ಹಿಂಗ್ ಬಂದ್ಬಿಟ್ಟಿತ್ತು. ಈಗ ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಬ್ಲ್ಯಾಕ್ ನೋಡಿ ಸರ್, ಇದು ಇದೆಲ್ಲ ಈಗ ಬಂದ್ಬಿಟ್ಟಿತ್ತು ನೋಡಿ. ಈ COCOMAX ಇದು ತ್ರೀ ಟೈಮ್ಸ್ ಕಂಪ್ಲೀಟ್ ಆಯ್ತು ನೋಡಿ ಸರ್, ತ್ರೀ ಟೈಮ್ಸು. ಮತ್ತೆ ಇದು ಡೆವಲಪ್ ಇರ್ಲಿಲ್ಲ, ಡೆವಲಪ್ ಇರ್ಲಿಲ್ಲ, ಇಷ್ಟೇ ಇಷ್ಟು ಹೋಗ್ತಾನೆ ಇತ್ತು, ಎಲ್ಲ ಮುರಿದೋಗ್ತಾ ಇತ್ತು. ಇಲ್ಲಿ ಇದು ಇದೇ ಉದಾಹರಣೆ. ಬಟ್ ನೋಡಿ ಸರ್, ಈಗ COCOMAX ಹಾಕಿದ ನಂತರ ಈ ರೀತಿ ಬಂದಿದೆ, ಚೇಂಜಸ್ ಇದೆ, ಇದು ಹೋಗಿದೆ, ಇದು ಗ್ರೀನ್ ಬಂದಿದೆ. ಹಾ, ಇದು ಮೋಸ್ಟ್ಲಿ ಇದು ಒಂದು ರೋಗ ಇರ್ಬೋದು. ನಾನು ಯಾವ್ದು ಹಾರ್ಟಿಕಲ್ಚರ್ ತೋಟಗಾರಿಕೆ ಇಲಾಖೆಯವ್ರಿಗೆ ತೋರಿಸಿಲ್ಲ. ಮೋಸ್ಟ್ಲಿ ಇದೊಂದು ರೋಗ ಇರ್ಬೋದು, ಇದು ಮಸಿ ಮಸಿ ಬರುವಂತದ್ದು. ಇದು ಹೋಗಿದೆ, ಹೋಗಿ ಗ್ರೀನ್ ಬಂದಿದೆ, ಗ್ರೀನ್ ಬರ್ತಾ ಇದೆ. ಹೌದು, ಕಲರ್ ಇದೇ ಇದೇ ರೀತಿ ಇತ್ತು ಆ ಗಿಡನು, ಅದೂನು ಅದು ಇದೇ ರೀತಿ ಇತ್ತು. ಈಗೆಲ್ಲ ಹೋಗಿದೆ, ಕಂಪ್ಲೀಟ್ ಹೋಗಿದೆ, ತ್ರೀ ಟೈಮ್ಸ್ ಕಂಪ್ಲೀಟ್ ಆಗಿದೆ ಅದು COCOMAX. ಹಾ, COCOMAX. ಮತ್ತೆ ಇದು COCOMAX ಹಾಕಿದ ತಕ್ಷಣ ಇಳುವರಿ ಬಂದ್ಬಿಡ್ತದೆ ಅಂತ ಹೇಳಿದ್ರೆ ಅದು ನಾ ನಾನ್ ಮೂರ್ಖ ಆಗ್ತೀನಿ. ಅದಲ್ಲ, COCOMAX ಹಾಕಿದ ನಂತರ ಸಫಿಶಿಯಂಟ್ ವಾಟರ್ ವಾಟ್ರು ನೀರನ್ನ ಹೆಚ್ಚಿಗೆ ಕೊಡ್ಬೇಕು. ಹೆಚ್ಚಿಗೆ ಕೊಟ್ಟಷ್ಟು ಈ COCOMAX ಒಳಗಡೆ ಬೇರ್ಗೆಲ್ಲ ಹೋಗುತ್ತೆ ಅನ್ನೋದು ನನ್ನ ಇದು. COCOMAX ಸುತ್ತಲೂ ಏನ್ ಹಾಕ್ತಿವಿ ಅದ್ ಹಾಕಿದ ನಂತರ ಅರ್ಧ ಗಂಟೆ ಬಿಟ್ಟು ನೀರ್ ಕೊಟ್ರೆ ನೀರೆಲ್ಲ ಪೂರ್ಣ ಕೆಳಗಡೆ ಹೋಗಿ ಬೇರ್ಗಳೆಲ್ಲ ಬಲಶಾಲಿ ಆಗಿ ಆ ಬೇರ್ ಮೂಲಕ ಇದು ಎಲ್ಲ ಡೆವಲಪ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಸರ್. ಇದು ಫೋಟೋ ತೋರಿಸಿದ್ದಾರೆ ಅಂತಿದ್ದೆ ನಾನು. ಇವ್ರು ಯಾರು ಕಂಪ್ನಿಯವ್ರ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಫೋಟೋ ತೋರಿಸ್ಬಿಟ್ಟು ಕ್ಯಾಟ್ಲಾಗ್ ಯೂಸ್ ಮಾಡಿ ನಮಗ್ ತೋರಿಸ್ಬಿಟ್ಟು ಮೋಸ ಮಾಡ್ತಾರೆ ಅನ್ಕೊಂಡಿದ್ದೆ. ಇದು ಪ್ರ ಇದು ಇದೇನ್ ನಾನು ಫೋಟೋ ನೋಡ್ತಾ ಇದ್ದೀನಿ, ನಾನು ತೆಂಗಿನ ಮರದಲ್ಲಿ ನೋಡ್ತಾ ಇದ್ದೀನಿ ಅದನ್ನು. ಇಷ್ಟಿಷ್ಟು ದಪ್ಪದೆಲ್ಲ ಕೆಳಗಡೆ ಹೋಗ್ತಾ ಇತ್ತು, ಅದ್ಯಾವುದು ಬೀಳ್ತಾ ಇಲ್ಲ. ಬಟ್ ಚೆನ್ನಾಗಿದೆ ಸರ್. ನಾನು ಸುಮ್ಮನೆ ಏನೋ ರೈತರು ತಗೋಬಿಡ್ಲಿ ಇವ್ರ ಹತ್ರ, ಕಂಪ್ನಿಯವ್ರ ಹತ್ರ ಅಂತ ನಾನೇನು ಅಡ್ವರ್ಟೈಸ್ಮೆಂಟ್ ಮನುಷ್ಯ ಅಲ್ಲ. ನಾನು ಒಬ್ಬ ರೈತ, ನಾನು ಯೂಸ್ ಮಾಡಿದ್ದೀನಿ. ನಾನು ಯೂಸ್ ಮಾಡಿದ್ಮೇಲೆ ಅದು ಅದು ರಿಸಲ್ಟ್ ಬಂದಿದೆ. ನಾನು ನಾಲ್ಕೈದು ಜನಕ್ಕೆ ಹೇಳಿದ್ದೀನಿ, ಅದ್ರ ಜೊತೆನಲ್ಲಿ ಅವ್ರ ಅಡ್ರೆಸ್ ಹೇಳ್ತಾ ಇದ್ದೀನಿ. ಹಳೆಬೀಡ್ನವರು ಒಬ್ರು ರಾಜಶೇಖರ್ ಶೆಟ್ಟರ್ ಅಂತ ನಿನ್ನೆ ದಿವಸ ಎಂಟು ಲೀಟರ್ ತರಿಸ್ಕೊಂಡಿದ್ದಾರೆ. ಮತ್ತೆ ಬಿ ಎಸ್ ನಾಗರಾಜ್ ಅಂತ ಹೈಕೋರ್ಟ್ ಅಡ್ವೊಕೇಟ್ ಅವರು ಕೂಡ ಎಂಟು ಲೀಟರ್ಗೆ ಬುಕ್ ಮಾಡಿದ್ದಾರೆ. ಅವರು ಕೂಡ ಯೂಸ್ ಮಾಡಿದ ನಂತರ ನಿಮ್ಗೆ ಹೇಳ್ತಾರೆ ಸರ್ ರಿಸಲ್ಟ್. ಹಾಗಾಗಿ ಒಳ್ಳೆ ರಿಸಲ್ಟ್ ಬಂದಿದೆ ಸರ್. ನನ್ನ ತೋಟ ಯಾರು ಬೇಕಾದ್ರೂ ಯಾವುದೇ ರೈತ ಬಂದು ಬೇಕಿದ್ರೆ ಅಬ್ಸರ್ವ್ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ನಾನು ಗೊಬ್ಬರ ಏನ್ ಮಾಡ್ಬೇಕು, ನಾನು ಅಲ್ಲಿ ಬೇರೆ ಕಡೆ ಈಗ ವಕೀಲರ ಜೊತೆ ಒಡನಾಟ ಇಟ್ಕೊಂಡು ನಾನು ವಕೀಲ್ಕೆ ಜೊತೆನಲ್ಲಿ ಹೋಗಿ ಕೆಲಸ ಮಾಡ್ತಾ ಇರ್ತೀನಲ್ಲ, ಅದ್ರ ಜೊತೆಗೆ ಇಲ್ಲಿಗೆ ಒತ್ತು ಕೊಡ್ತಾ ಇದ್ದೀನಿ. ಎಲ್ಲ ಯೆಲ್ಲೋ ಕಲರ್ ಬಂದಿತ್ತು, ಎಲ್ಲ ಗ್ರೀನ್ ಕಲರ್ ಬಂದಿದೆ ಸರ್. ರಿಯಲಿ ರಿಯಲಿ ಒಂದು ಒಂದ್ ಪ್ಲಾಂಟ್ ಸರ್ ನಿಮಗೆ ತೋರಿಸ್ತೀನಿ.
ಏಯ್ಟ್ ಇಯರ್ಸ್ ಆದ್ರೂ ಇದು ಬರ್ಲಿಲ್ಲ, ಈ ಭೂಮಿನಲ್ಲಿ ಇದು ಫಲ ಕಚ್ಚಲಿಲ್ಲ. ಕೊನೆಗೆ ಬಂತು, ಎಂಟು ವರ್ಷಕ್ಕೆ ಬಂತು, ಎಲ್ಲ ಅರಳೆಲ್ಲ ಉದುರೋಗ್ತಾ ಇತ್ತು. ಈಗಲೂ ಉದುರೋಗ್ತಾ ಇದೆ. ಇದಕ್ಕೆ ನಾನು Organic ಕೊಟ್ಟಿಲ್ಲ, COCOMAX ಕೊಟ್ಟಿಲ್ಲ ಇದಕ್ಕಿನ್ನ. ಈಗ ಈ ರಿಸಲ್ಟ್ ನೋಡಿದ ನಂತರ ಸರ್, ಇಲ್ಲಿ ಈ ರಿಸಲ್ಟ್ ನೋಡಿದ ನಂತರ ಇದಕ್ಕೆ ನಾನು ನಾಳೆಯಿಂದ ನಾಳೆಯಿಂದ ಅದನ್ನ ಕೊಡ್ತೀನಿ ಸರ್. ಈ ಎರಡು ಗಿಡನ ಬೇಕಿರೋ ವ್ಯತ್ಯಾಸ ನೀವು ನೋಡ್ಬೋದು, ಯಾವುದು ಇಲ್ಲ. ನಾ ನಾಳೆಯಿಂದ ಇದಕ್ಕೆ ನಾನು COCOMAX ಯೂಸ್ ಮಾಡ್ತೀನಿ. ತ್ರೀ ಮಂತ್ಸ್ ಯೂಸ್ ಮಾಡಿ ನೆಕ್ಸ್ಟ್ ತ್ರೀ ಮಂತ್ಸ್ಗೆ ಇದರಲ್ಲಿ ಏನ್ ಆ ಮರ ಬಂದಿದೆ, ಆ ಮರದಲ್ಲಿ ಫಲ ಇದೆ, ಆ ಫಲನ ಈ ಮರದಲ್ಲಿ ಖಂಡಿತ ಈ COCOMAX ಕೊಡುತ್ತೆ ಅಂತ ಅನ್ನೋದು ಭರವಸೆ ಇದೆ ಸರ್. ಇದು COCOMAX ಕೊಡ್ತಾ ಇದ್ದೀನಿ. ಇದು ಕೂಡ ಆ ಮರದ ಟೈಪ್ ಇತ್ತು. ಈ COCOMAX ಕೊಟ್ಟ ನಂತರ ಈ ರೀತಿ ಬಂದಿದೆ. ನಾನು ಎಸ್ಟರ್ಡೇ ಇದನ್ನ ಯೂಸ್ ಮಾಡಿದ್ದೀನಿ. ಇದನ್ನ ಕಿತ್ತು ಮೊದಲನೇ ಸಲ ನನ್ನ ತೋಟದಲ್ಲಿ ಎಳ್ನೀರು ಕುಡ್ದಿದ್ದೀನಿ. ಇಷ್ಟು ಗ್ರೌತ್ ಬರ್ತಾ ಇದೆ, ಇನ್ಸೈಡ್ ಇಷ್ಟು ಬರ್ತಾ ಇದೆ. ಇದೆಲ್ಲ ಇದು ಫಸ್ಟ್ ಟೈಮು. ಮತ್ತೆ ಅರಳು ನೋಡಿ ಸರ್, ಇಲ್ಲಿ ಇದ್ರಲ್ಲಿ ಏನು ಇದಿಲ್ಲ, ಒಂದೇ ಒಂದು ಅರಳಿಲ್ಲ ಇದ್ರಲ್ಲಿ, ಒಂದ್ ಒಂದು ಇಲ್ಲ, ಒಂದು ಇಲ್ಲ. ನಾನು ಆ COCOMAX ಹಾಕಿದ ನಂತರ ಇದೆಲ್ಲ ಬಂದಿರೋದು ನೋಡಿ ಸರ್. ಒಂದೇ ಒಂದು ಅರಳನ್ನ ಕೆಳಗಡೆ ಬಿಟ್ಕೊಡ್ತಾ ಇಲ್ಲ, ಅದು ಅಷ್ಟು ರಿಸಲ್ಟ್ ಕೊಡ್ತಾ ಇದೆ ನನಗೆ ಫಲಿತಾಂಶನ.